ಮಕ್ಕಳೆಲ್ಲ ಮಾಡಬಾರ್ದು ಕೆಲಸ ಮಾಡಿರೋ ಆರೋಪ ಹೊತ್ತು ಜೈಲಿಗೆ ಹೋದ್ರೆ ಆ ಪೋಷಕರಿಗೆ ಅಲ್ಲಿ ಹೋಗವ್ರನ್ನ ನೋಡೋದು ಎಷ್ಟು ಕಷ್ಟದ ಕೆಲಸ. ಇನ್ಫ್ಯಾಕ್ಟ್ Bhavani Revanna ಅವರು ಕೂಡ ಇವತ್ತು ಅಂಥದ್ದೇ ಕಷ್ಟವನ್ನ ಅನುಭವಿಸಿದ್ದಾರೆ. ಅವ್ರ ಮೇಲೂ ಕೂಡ ಪ್ರತ್ಯೇಕವಾಗಿ ಆರೋಪ ಇದೆ. ಆದ್ರೆ ಜೈಲು ಸೇರಿರುವ ಮಗ Prajwal Revanna ಅವರನ್ನ ನೋಡ್ಲಿಕ್ಕೆ ಇದೇ ಮೊದಲ ಬಾರಿಗೆ ತಾಯಿ Bhavani Revanna ಇವತ್ತು ಮುಂದಾಗಿದ್ದಾರೆ. ಇನೋವಾ ಕಾರ್ನಲ್ಲಿ ಬಂದಿದ್ದಾರೆ ಪ್ರಜ್ವಲ್ ತಾಯಿ Bhavani. ಕ್ವಾರಂಟೈನ್ ಜೈಲಲ್ಲಿದ್ದಾರೆ ಸದ್ಯಕ್ಕೆ ಆರೋಪಿ ರೇವಣ್ಣ, Prajwal Revanna ಅವರನ್ನ ಭೇಟಿ ಆಗ್ಲಿಕ್ಕೆ Bhavani ಅವರು ಆಗಮಿಸಿದ್ದಾರೆ. ಕಿಡ್ನಾಪ್ ಕೇಸ್ನಲ್ಲಿ ಇನ್ಫ್ಯಾಕ್ಟ್ ಬೇಲ್ ಮೇಲೆ ಆಚೆ ಇದ್ದಾರೆ, ಅರೆಸ್ಟ್ ಆಗೇ ಬಿಡ್ತಾರೆ ಅನ್ನೋ ರೀತಿಯಲ್ಲಿ ಇತ್ತು Bhavani Revanna ಅವರು ಕೂಡ. ಜಾಮೀನು ಮಂಜೂರು ಮಾಡ್ತು ನ್ಯಾಯಾಲಯ, ಹೀಗಾಗಿ ಸ್ವಲ್ಪ ನಿರಾಳ.
ಸರ್ ಬನ್ನಿ ಸರ್, ಸರ್ ಸರ್ ಬನ್ನಿ ಸರ್.
ಒಂದು ನಿಮಿಷ, ಒಂದು ನಿಮಿಷ ಬಂದೆ.
ಸರ್ ಬನ್ನಿ ಸರ್,
ಒಂದ್ ಕಡೆ ದರ್ಶನ್ ಅವರ ತಾಯಿ ಮೀನಾ, ಮತ್ತೊಂದ್ ಕಡೆಯಲ್ಲಿ ಪ್ರಜ್ವಲ್ ಅವರ ತಾಯಿ Bhavani, ಇಬ್ಬರೂ ಕೂಡ ಇವತ್ತು ಪುತ್ರ ರತ್ನರನ್ನ ನೋಡ್ಲಿಕ್ಕೆ ಪರಪ್ಪನ ಅಗ್ರಹಾರಕ್ಕೆ ತೆರಳಿದ ಸಂದರ್ಭ. Bhavani Revanna ಅವರು Prajwal Revanna ಅವರ ಮೇಲೆ ಆರೋಪ ಕೇಳಿದ ದಿನದಿಂದಲೂ ಕೂಡ ಬಹಿರಂಗವಾಗಿ ಎಲ್ಲೂ ಕಾಣಿಸ್ಕೊಂಡಿರಲಿಲ್ಲ. ಇನ್ಫ್ಯಾಕ್ಟ್ SIT ವಿಚಾರಣೆಗೆ ನೋಟಿಸ್ ಕೊಟ್ಟಾಗ್ಲೂ ಕೂಡ ಹಾಜರಾಗಿರ್ಲಿಲ್ಲ. ನಂತರದಲ್ಲಿ ಬೇಲ್ ಪಡೆದ ನಂತರದಲ್ಲೂ ಕೂಡ ಮಾಧ್ಯಮಗಳ ಸಮ್ಮುಖದಲ್ಲಾಗ್ಲಿ ಜನರ ಮಧ್ಯೆ ಆಗ್ಲಿ Bhavani Revanna ಅವರ ಓಡಾಟ ಕಾಣ್ಲಿಕ್ಕೆ ಸಿಕ್ಕಿರ್ಲಿಲ್ಲ. ಆದ್ರೆ ಈಗ ಮಗನನ್ನ ನೋಡ್ಲಿಕ್ಕೆ ಪರಪ್ಪನ ಅಗ್ರಹಾರಕ್ಕೆ ಹೋಗಿದ್ದಾರೆ. ಮಾಧ್ಯಮಗಳಿಗೆ ಮುಖ ಕಾಣಬಾರ್ದು ಅನ್ನೋ ಕಾರಣಕ್ಕೆ ಕೈಯಿಂದ ಮುಖವನ್ನ ಕವರ್ ಮಾಡಿಕೊಳ್ಳುವ ಪ್ರಯತ್ನ Bhavani Revanna ಅವ್ರು ಮಾಡ್ತಿರೋದು. ಬಟ್ ಜನರಿಗೆ ಗೊತ್ತಿದೆ Bhavani Revanna ಅವ್ರು ಹೇಗಿದ್ದಾರೆ ಅನ್ನೋದು ಜನರಿಗೆ ಹೊಸದಾಗಿ ಏನು ತೋರಿಸುವ ಅವಶ್ಯಕತೆ ಇಲ್ಲ. ಎನಿವೆ, ಮತ್ತಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ನವೀನ್ ನೀಡ್ತಾ ಹೋಗ್ತಾರೆ. ನವೀನ್, Bhavani Revanna ಅವರು ಫಸ್ಟ್ ಟೈಮ್ ಮಗ ಪ್ರಜ್ವಲ್ ಮೇಲೆ ಆರೋಪ ಕೇಳೋಕ್ ಸಿಕ್ಕಾಗಿನಿಂದ ಬಹಿರಂಗವಾಗಿ ಕಾಣಿಸ್ಕೊಂಡಿರೋದು, ಹಾಗೆ ಮಗನನ್ನ ಭೇಟಿ ಮಾಡ್ಲಿಕ್ಕೆ ಅಂತ ಬಂದಿರೋದು.
ಸ್ಮಿತಾ, ಈಗಾಗಲೇ ಪರಪ್ಪನ ಅಗ್ರಹಾರ ಜೈಲಿಗೆ ಮೂರನೇ ಬಾರಿಗೆ ಅಂತಂದ್ರೆ SIT ಅಧಿಕಾರಿಗಳು 3 ಬಾರಿ ಪ್ರಜ್ವಲ್ ರೇವಣ್ಣನವ್ರನ್ನ ಈ ಒಂದು ಪ್ರಕರಣದಲ್ಲಿ ತನಿಖೆಗೆ ಒಳಪಡಿಸಿ 3 ಬಾರಿ ಜೈಲಿಗೆ ಕರೆದುಕೊಂಡು ಬಿಟ್ಟ ನಂತರ ಇವತ್ತು ಜೈಲಿಗೆ Bhavani Revanna ಅವರು ಬಂದಿರುವಂಥದ್ದು. ಇವತ್ತು ಒಂದಷ್ಟು ಡೆವಲಪ್ಮೆಂಟ್ಗಳು ಪರಪ್ಪನ ಅಗ್ರಹಾರ ಜೈಲು ಬಳಿ ನಡೆದಿರುವಂಥದ್ದು. ಯಾಕಂತ ಹೇಳಿದ್ರೆ ಈಗಾಗಲೇ ಒಂದು ಪ್ರಕರಣದಲ್ಲಿ ಅಂತಂದ್ರೆ ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಒಂದರಲ್ಲಿ ಜೈಲು ಪಾಲಾಗಿರುವ ತಮ್ಮ ಮಗನನ್ನ ನೋಡೋದಕ್ಕೆ, ಏನು ದರ್ಶನ್ ನೋಡೋದಕ್ಕೆ ಅವರ ತಾಯಿ ಬಂದ್ರೆ, ಈಗ ಇನ್ನೊಂದು ಪ್ರಕರಣ ಅಂದ್ರೆ ಹಾಸನದ ಪೆನ್ ಡ್ರೈವ್ ಪ್ರಕರಣದಲ್ಲಿ ಕ್ವಾರಂಟೈನ್ ಜೈಲಿನ ಅಂದ್ರೆ ಮೇನ್ ಜೈಲಿನಲ್ಲಿ ದರ್ಶನ್ ಇದ್ರೆ ಕೆಳಗಡೆ ಇರುವಂತಹ ಕ್ವಾರಂಟೈನ್ ಜೈಲಿನಲ್ಲಿ ಇರುವಂತಹ ಪ್ರಜ್ವಲ್ನನ್ನ ನೋಡೋದಕ್ಕೆ ತಾಯಿ ಬಂದಿರುವಂಥದ್ದು. ಒಂದಷ್ಟು ಅವರು ವಿಡಿಯೋಗಳನ್ನ ಅಲ್ಲಿ ಏನು ಚೆಕ್ ಪೋಸ್ಟ್ ಬಳಿ ಬಂದಿದ್ರು, ಜೈಲಿನ ಚೆಕ್ ಪೋಸ್ಟ್ ಬಳಿ ಮೂಲಕ ಏನು ಒಳಗಡೆ ಹೋಗಬೇಕು ಪರಪ್ಪನಗ್ರಹಾರ ಜೈಲಿಗೆ ಹೋಗೋದಕ್ಕೆ. ಆ ಸಂದರ್ಭದಲ್ಲಿ ಮಾಧ್ಯಮಗಳನ್ನು ನೋಡಿ Bhavani Revanna ಅವರು ಕೂಡ ಕೈಯಿಂದ ಮುಖವನ್ನ ಮುಚ್ಕೊಳ್ಳೋದಂತ ಪರಿಸ್ಥಿತಿ ಎದುರಾಯ್ತು. ಯಾಕಂತ ಹೇಳಿದ್ರೆ ಈ ಒಂದು ಪ್ರಕರಣದಲ್ಲಿ Bhavani ರೇವಣ್ಣ ಅವ್ರ ಮೇಲೂ ಕೂಡ ಒಂದಷ್ಟು ಕಿಡ್ನಾಪ್ ಪ್ರಕರಣದಲ್ಲಿ ಆರೋಪಗಳಿದ್ರು ಸಹ ಈಗಾಗಲೇ ಇಬ್ರು ಮಕ್ಕಳು ಅಂತಂದ್ರೆ ಸೂರಜ್ ರೇವಣ್ಣ ಮತ್ತು ಪ್ರಜ್ವಲ್ ರೇವಣ್ಣ ಇಬ್ರು ಕೂಡ ಒಬ್ರು ಜೈಲಿನಲ್ಲಿದ್ದು ಇನ್ನೊಬ್ರು ತನಿಖೆಯನ್ನ ಎದುರಿಸ್ತಾ ಇರುವ ಹಿನ್ನೆಲೆಯಲ್ಲಿ ಇಂತಹ ಪರಿಸ್ಥಿತಿಯಲ್ಲಿ ಮುಖವನ್ನ ಹೇಗೆ ತೋರಿಸಬೇಕು ಅನ್ನೋ ಒಂದು ಪರಿಸ್ಥಿತಿಯಲ್ಲೋ ಏನೋ ಗೊತ್ತಿಲ್ಲ, ಅವರು ಮಾಧ್ಯಮಗಳು ಕಾಣಿಸ್ತಾ ಇದ್ದಂತೆ ಮುಖ ಮುಚ್ಕೊಂಡು ಬಳಿಕ ಏನು ಜೈಲಿನ ಒಳಗಡೆ ಹೋಗಿದ್ದಾರೆ. ಕ್ವಾರಂಟೈನ್ ಜೈಲಿನಲ್ಲಿ ಇರುವಂತಹ ಪ್ರಜ್ವಲ್ ರೇವಣ್ಣ ಏನಿದ್ದಾರೆ ಅವರಿಬ್ಬರನ್ನೂ ಕೂಡ ಒಂದೇ ಜೈಲಿನಲ್ಲಿ ಅಂದ್ರೆ ಒಂದೇ ಕೊಠಡಿಯಲ್ಲಿ ಸೂರಜ್ ರೇವಣ್ಣ ಮತ್ತೆ ಪ್ರಜ್ವಲ್ ರೇವಣ್ಣ ಇಬ್ರು ಬಂದಾಗ ಇಬ್ರು ಒಂದೇ ಕೊಠಡಿಯಲ್ಲಿ ಬಿಡಲಾಗಿತ್ತು. ಅದೇ ಕೊಠಡಿಯಲ್ಲಿ ಅಂತಂದ್ರೆ ಕ್ವಾರಂಟೈನ್ ಜೈಲಿನಲ್ಲಿ ಇರುವಂತಹ ಕೊಠಡಿಯಲ್ಲಿ Bhavani ರೇವಣ್ಣ ಈಗ ಭೇಟಿಗೆ ತೆರಳಿರುವಂಥದ್ದು. ಜೊತೆಗೆ ತಮ್ಮ PA ಮತ್ತು ಇನ್ನೊಬ್ಬರು ಚಾಲಕರ ಜೊತೆ ಅವ್ರು ಬಂದಿದ್ದು ಒಳಗಡೆ ಹೋಗಿ ಇನ್ನು ಮಾತುಕತೆ ನಡೆಸಲಿದ್ದಾರೆ. ಇದೇ ಮೊದಲ ಬಾರಿಗೆ ಅಂತಂದ್ರೆ ಈ ಒಂದು ಪೆನ್ಡ್ರೈವ್ ಪ್ರಕರಣದಲ್ಲಿ ಅವರು ವಿದೇಶಕ್ಕೆ ಹೋದ ನಂತರ ಅಂದ್ರೆ ಪ್ರಜ್ವಲ್ ರೇವಣ್ಣ ಏನು ವಿದೇಶಕ್ಕೆ ಎಸ್ಕೇಪ್ ಆಗಿದ್ರು, ಅದಾದ ಬಳಿಕ ಬಂದ ನಂತರವೂ ಕೂಡ ಎಲ್ಲಿಯೂ ಕೂಡ Bhavani ರೇವಣ್ಣ ಈ ಒಂದು ಪ್ರಕರಣದಲ್ಲಿ ಹೊರಗಡೆ ಅಷ್ಟಾಗಿ ಕಾಣಿಸ್ಕೊಂಡಿಲ್ಲ, ಯಾರಿಗೂ ಕೂಡ ರಿಯಾಕ್ಟ್ ಮಾಡ್ತಾ ಇರಲಿಲ್ಲ. ಏನು ತುಳಸಿ ಪೂಜೆ ಮಾಡೋದನ್ನು ಹೊರತುಪಡಿಸಿದ್ರೆ ಅವ್ರು ಎಲ್ಲಿಯೂ ಕೂಡ ಈ ಒಂದು ಪ್ರಕರಣದಲ್ಲಿ ಅವರು ಯಾರ ಬಗ್ಗೆಯೂ ಒಂದು ಮಾತನಾಡುವುದಾಗ್ಲಿ ಅದು ಒಂದು ಸ್ಪಷ್ಟನೆ ಕೊಡುವಂಥ ಕೆಲಸ ಮಾಡಿಲ್ಲ. ಇವತ್ತು ಆ ಮಾಧ್ಯಮಗಳನ್ನ ನೋಡಿ ಮುಖ ಮುಚ್ಕೊಂಡ್ರು ಸಹ ಇದು ಮೊದಲನೇ ಬಾರಿಗೆ ಅವರು ಹೊರಗಡೆ ಬಂದು ತಮ್ಮ ಮಗನನ್ನ ನೋಡೋಕೆ ಹೋಗಬೇಕಾಗಿರೋ ಹಿನ್ನೆಲೆಯಲ್ಲಿ ಈಗ ಪರಪ್ಪನಗ್ರಹಾರ ಜೈಲಿಗೆ ಬಂದಿರುವಂಥದ್ದು.
ರೈಟ್
ಸ್ಮಿತಾ.
ರೈಟ್, ಧನ್ಯವಾದ ನವೀನ್ ಮಾಹಿತಿಗಾಗಿ.